Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Rahul ಗಾಂಧಿಯನ್ನ ನೋಡೋದಕ್ಕೆ Rally ಸಂದರ್ಭದಲ್ಲಿ ಬಹಳ ನೂಕು ನುಗ್ಗಲು ಉಂಟಾಯಿತು. Uttar Pradesh ದ Prayagraj ನಲ್ಲಿ ನಡೆದಂತ ಘಟನೆ ಇದು. Uttar Pradesh ದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಹಾಗೆ SP ಮೈತ್ರಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದೆ. ಹೀಗಾಗಿ ಜಂಟಿ ಸಮಾವೇಶವನ್ನ ಅಲ್ಲಿ ಅಖಿಲೇಶ್ ಜೊತೆಗೆ ರಾಹುಲ್ ಮಾಡ್ತಾ ಇದ್ದಾರೆ. ದೊಡ್ಡ ಹೈಡ್ರಾಮನೆ ಆಗಿ ಹೋಗಿದೆ. Rahul ಗಾಂಧಿಯನ್ನ ನೋಡೋದಕ್ಕೆ ಜನ ಮುಗಿಬಿದ್ಬಿಟ್ರು. ಬ್ಯಾರಿಕೇಡ್ಗಳನ್ನೆಲ್ಲ ತಳ್ಳಿ ಎರ್ರಾಬಿರ್ರಿಯಾಗಿ ಜನ ನುಗ್ಗಿಬಿಟ್ರು. ಜನರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಕೂಡ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಹರಸಾಹಸ ಪಡಬೇಕಾಯ್ತು. ನೋಡಿ, ಇದು Rahul Gandhi ಇವತ್ತು Akhilesh Yadav ಅವರ ಜೊತೆಗೂಡಿ ಒಂದು Rally ಯನ್ನ ನಡೆಸ್ತಾ ಇದ್ದಂತಹ ಸಂದರ್ಭ Prayagraj ಲ್ಲಿ. ಆ ಟೈಮ್ನಲ್ಲಿ ಒಂದು ಸರಿಯಾಗಿ ಆಯೋಜನೆ ಆಗಿರಲಿಲ್ಲ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಜನರನ್ನೆಲ್ಲ ನಿಯಂತ್ರಿಸೋದಕ್ಕೆ ಬೇಕಾದಂಥ ವ್ಯವಸ್ಥೆ ಸರಿಯಾಗಿ ಆಗಿರಲಿಲ್ಲ ಅಂತ ಕಾಣಿಸುತ್ತೆ. ಎರಡನೇದಾಗಿ ಜನ ಕೂಡ ಹುಚ್ಚೆದ್ದು Rahul Gandhi ಅವರನ್ನ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ Akhilesh Yadav ಅವರ ಕಡೆಗೆ ಹೋಗುವಂಥ ನಿಟ್ಟಿನಲ್ಲಿ ಅವ್ರು ಮಾಡಿದಂಥ ಪ್ರಯತ್ನ ಇದೆಲ್ಲ ಕೂಡ ಬಹಳ ಒಂದು ರೀತಿ ದೊಡ್ಡ ಹೈಡ್ರಾಮದ ರೀತಿಯಾಗಿ ಕಂಡುಬಂತು. ಈ ಸಂದರ್ಭದಲ್ಲಿ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗಿನ ಕೆಲ ನಾಯಕರುಗಳಂತೂ ಸುಸ್ತಾಗಿ ಹೋಗ್ಬಿಟ್ರು. ಹೆಲಿಕಾಪ್ಟರ್ ಲ್ಯಾಂಡ್ ಆಗುವಂತ ಸಂದರ್ಭದಲ್ಲೂ ಕೂಡ ಜನ ನುಗ್ಗಿದ್ದಾರೆ. ಹೆಲಿಪ್ಯಾಡ್ನಿಂದ ಜನರನ್ನ ಪೊಲೀಸರು ಚದುರಿಸ್ತಾರೆ. ಈ ಸಂದರ್ಭದಲ್ಲಿ ಜನರ ಮೇಲೆ ಪೊಲೀಸರು ಲಘು ಲಾಠಿ ಪ್ರಹಾರ ಕೂಡ ನಡೆಸಿದ್ದಾರೆ. ಹೀಗೆ Prayagraj ನಲ್ಲಿ ಭಾರಿ ಹೈಡ್ರಾಮಾವೂ ಕೂಡ ನಡೆದಿದೆ.
ನೋಡಿ, ನಾನು ಆಗ್ತಾನೆ ಹೇಳ್ತಾ ಇದ್ನಲ್ಲ, ಇಲ್ಲಿ ಆಯೋಜನೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಕೆಲವೊಂದು ಸರಿಯಾದ ವ್ಯವಸ್ಥೆ ಮಾಡ್ಕೊಂಡಿರ್ಲಿಲ್ಲ ಅಂತ. ಅದು ನೋಡಿ, ಹೆಲಿಪ್ಯಾಡ್ ಹತ್ರ ಎಲ್ಲ ಇಷ್ಟು ಜನರನ್ನು ಬಿಟ್ಟಿರೋದು ಬಹಳ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರುತ್ತೆ. ಅದರಲ್ಲೂ ಕೂಡ ಗಣ್ಯ ವ್ಯಕ್ತಿಗಳು ಹೀಗೆ ಪ್ರಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟಾರ್ ಕ್ಯಾಂಪೇನರ್ಸ್ ಇವರೆಲ್ಲ ಹೆಲಿಪ್ಯಾಡ್ ಕಡೆಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಹತ್ರ ಅಥವಾ ಹೆಲಿಪ್ಯಾಡ್ ಹತ್ರ ಅಷ್ಟು ಸುಲಭವಾಗಿ ಹೋಗೋಕೆ ಯಾರಿಗೂ ಅವಕಾಶ ಇರಲ್ಲ. ಸುಮಾರು ಒಂದು 150-200 ಮೀಟರ್ ದೂರದಲ್ಲೇ ಜನರನ್ನ ನಿಯಂತ್ರಿಸಿರ್ತಾರೆ. ಬಟ್ ಇಲ್ಲ, ಅದು ಯಾವುದೂ ಆಗಿಲ್ಲ. ಜನ ಸೀದಾ ಸೀದಾ ಹೆಲಿಪ್ಯಾಡ್ ಹತ್ರ ಹೋಗಿದ್ದಾರೆ. ಯಾವ ಮಟ್ಟಿಗೆ ಅಂತಾನೆ ಒಂದು ಹಂತದಲ್ಲಿ ಹೆಲಿಕಾಪ್ಟರ್ ಲ್ಯಾಂಡ್ ಆಗೋದಕ್ಕೂ ಕೂಡ ಸಮಸ್ಯೆ ಆಗ್ಬಿಟ್ಟಿತ್ತು. ಆ ಮಟ್ಟಿಗೆ ಜನ ಅಲ್ಲಿ ಸೇರ್ಕೊಂಡಿದ್ರು. ಇನ್ನೊಂದ್ ಕಡೆ Rally ಶುರು ಆಗ್ತಾ ಇದ್ದ ಹಾಗೆ ಅಥವಾ ಸಮಾವೇಶ ಶುರು ಆಗ್ತಾ ಇದ್ದ ಹಾಗೆ ಅಲ್ಲೂ ಕೂಡ ಜನ, ವೇದಿಕೆ ಮೇಲೂ ಕೂಡ ಬಹಳಷ್ಟು ಜನ ಸೇರ್ಕೊಂಡ್ಬಿಟ್ರು ಒಂದೊಮ್ಮೆಗೆ. ಹೀಗಾಗಿ ಕಾಂಗ್ರೆಸ್ ಹಾಗೆ ಸಮಾಜವಾದಿ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗಿನ ನಾಯಕರುಗಳಿಗೂ ಕೂಡ ಒಂದು ರೀತಿ ದೊಡ್ಡ ಗಲಿಬಿಲಿ ಆಗ್ಬಿಡ್ತು. ನೋಡಿ, ಇಲ್ಲಿ ಇಷ್ಟೆಲ್ಲ ಆದ ನಂತರ ಪೊಲೀಸರುಗಳು ಕೂಡ ಲಾಠಿ ಪ್ರಹಾರ ನಡೆಸೋದು, ಜನರನ್ನ ಚದುರಿಸೋದು ಈ ತರದ ಪ್ರಯತ್ನವನ್ನ ಪಟ್ಟಿದ್ದಾರೆ. ಜನ ಚಲ್ಲಾಪಿಲ್ಲಿಯಾಗಿ ಓಡೋಗಿದ್ದಾರೆ. ಹರೀಶ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಹರೀಶ್, ಒಂದು ಹೌದು, Rahul Gandhi ಬರ್ತಾ ಇದ್ದಾರೆ ಅಂತಂದ್ರೆ ಜನರಿಗೆ ಅವ್ರನ್ನ ನೋಡ್ಬೇಕು ಅನ್ನುವಂಥದ್ದು ಒಂದು ಖುಷಿ ಇದ್ದೇ ಇರುತ್ತೆ, ಅದಕ್ಕಾಗಿ ಹೀಗಾಗಿರ್ಬೋದು. ಜೊತೆಗೆ ಈ ಆಯೋಜನೆ ಮಾಡುವಂತ ಸಂದರ್ಭದಲ್ಲೂ ಕೂಡ ಸರಿಯಾಗಿ ವ್ಯವಸ್ಥೆ ಆಗದೆ ಇರುವಂಥದ್ದು ಈ ತರದೆಲ್ಲ ಗೊಂದಲ ಕಾರಣ ಆಯ್ತಾ ಅಂತ ಹರೀಶ್?
ಹೌದು ಮಲ್ತೇಶ್, Uttar Pradesh ದ Prayagraj ನಲ್ಲಿ ಈ ತರದೊಂದು ಘಟನೆ ನಡೆದಿರುವಂತಹದ್ದು. ಇವತ್ತು ಎರಡು ಜಂಟಿ ಸಭೆಗಳನ್ನ ಉದ್ದೇಶಿಸಿ ಇವತ್ತು ಮಾತನಾಡಬೇಕಾಗಿತ್ತು Rahul Gandhi ಅವರು ಹಾಗೂ Akhilesh Yadav ಅವರು. Prayagraj ನಲ್ಲಿರ್ತಕ್ಕಂತಹ ಫೂಲ್ಪುರ್ನಲ್ಲಿ ಇವತ್ತು ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ರು. ಇಂಡಿಯಾ ಒಕ್ಕೂಟದ ಸಮಾವೇಶ ಆಗಿತ್ತು. ದೊಡ್ಡ ಪ್ರಚಾರ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಪ್ರಚಾರ ಸಭೆಗೆ ಬರ್ತಿದ್ದ ಹಾಗೇನೆ ಹೆಲಿಕಾಪ್ಟರ್ ನಲ್ಲಿ ಏನು ಇಬ್ರು ನಾಯಕರುಗಳು ಬಂದ್ರು. ಅಂತ ಸಂದರ್ಭದಲ್ಲೇ ಕೂಡ ಏನು ಹೆಲಿಕಾಪ್ಟರ್ ಇದ್ದಂತ ಸ್ಥಳಕ್ಕೆ ಜನರು ನುಗ್ಗಿದ್ರು. ಆದ್ರೂ ಕೂಡ ಇಬ್ಬರು ನಾಯಕರು ವೇದಿಕೆಗೆ ಬಂದ್ರು. ಈ ನಾಯಕರು ವೇದಿಕೆ ಬಂದಾಗ್ಲೂ ಕೂಡ ವೇದಿಕೆಯ ಮುಂಭಾಗದಲ್ಲಿ ಇದ್ದಂತಹ ಏನು ಅಭಿಮಾನಿಗಳಿದ್ರು, ಕಾರ್ಯಕರ್ತರಿದ್ರು, ಜನರಿದ್ರು, ಅವರೆಲ್ಲರೂ ಕೂಡ ಇಬ್ಬರು ಯುವ ನಾಯಕರನ್ನ ನೋಡ್ಲಿಕ್ಕೆ ವೇದಿಕೆ ಹತ್ತ ಮುನ್ನುಗ್ಗಿದ್ದಾರೆ. ವೇದಿಕೆ ಮುಂಭಾಗ ಇದ್ದಂತಹ ಏನೊಂದು ಸ್ಪೇಸ್ ಇರುತ್ತೆ, ಆ ಸ್ಪೇಸ್ಗೂ ಕೂಡ ಬಂದು ಅಲ್ಲಿ ಘೋಷಣೆಯನ್ನ ಕೂಗಿದ್ದಾರೆ. ಅಂದ್ರೆ ಇಬ್ಬರು ನಾಯಕರ ಪರವಾಗಿ ಘೋಷಣೆಯನ್ನ ಕೂಗಿದ್ದಾರೆ. ಅವ್ರನ್ನ ಹತ್ತಿರದಲ್ಲಿ ಮಾತಾಡಿಸ್ಬೇಕು, ಅವ್ರ ಜೊತೆ ಮಾತನಾಡ್ಬೇಕು ಅನ್ನುವಂತ ನಿಟ್ಟಲ್ಲಿ ಇಡೀ ಜನರ ಗುಂಪೆ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ವೇದಿಕೆ ಹತ್ತ ನುಗ್ಗಿರುವಂತಹದ್ದು. ಕೆಲವು ಕಾರ್ಯಕರ್ತರು ವೇದಿಕೆಯ ಮೇಲೆ ಹತ್ತಿ Akhilesh Yadav ಹಾಗೂ Rahul Gandhi ಅವರಿಗೆ ವಿಶ್ ಮಾಡೋದಕ್ಕೆ ತೆರಳಿದ್ದಾರೆ. ಇಂಥ ಸಂದರ್ಭದಲ್ಲಿ ಪರಿಸ್ಥಿತಿ ನಿಯಂತ್ರಣ ತಪ್ಪಿದೆ ಅಂತ ಅರಿತಂತ ಇಬ್ಬರು ನಾಯಕರು ಆ ವೇದಿಕೆಯಿಂದ ನಿರ್ಗಮಿಸಿದ್ದಾರೆ. ಭಾಷಣವನ್ನು ಕೂಡ ಮಾಡ್ಲಿಕ್ಕೆ ಆಗಿಲ್ಲ. ಇನ್ನು ಮುಖ್ಯವಾಗಿ ಇದು ಈ ತರ ಒಂದು ಅವ್ಯವಸ್ಥೆ ಆಗ್ಲಿಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಸ್ಥಳೀಯ ಪೊಲೀಸರು ಸರಿಯಾದ ವ್ಯವಸ್ಥೆ ಮಾಡಿಲ್ಲ, ಆಯೋಜಕರು ಸರಿಯಾದಂತಹ ವ್ಯವಸ್ಥೆ ಮಾಡಿದ್ರ ಇಲ್ವಾ, ಬ್ಯಾರಿಕೇಡ್ ಗಳನ್ನ ಸರಿಯಾಗಿ ಹಾಕಿದ್ರ ಇಲ್ವಾ ಅನ್ನುವಂಥದ್ದು. ಅಂದ್ರೆ ವೇದಿಕೆ ಮುಂಭಾಗ ಒಂದಷ್ಟು 50ರಿಂದ 60 ಅಡಿಗಳನ್ನ ಬಿಟ್ಟು ಮುಂಭಾಗದಲ್ಲಿ ದೊಡ್ಡ ದೊಡ್ಡ ಬ್ಯಾರಿಕೇಡ್ ಗಳನ್ನ ಹಾಕಿ ಪೊಲೀಸವರು ನಿಂತಿರ್ತಾರೆ. ಆದ್ರೂ ಕೂಡ ಹೇಗೆ ಅಭಿಮಾನಿಗಳು, ಕಾರ್ಯಕರ್ತರು ಆ ಬ್ಯಾರಿಕೇಡ್ ಗಳನ್ನ ಹಾರಿ ಹೇಗೆ ವೇದಿಕೆ ಹತ್ರ ಮುನ್ನುಗ್ಗಿದ್ರು, ಅವ್ರಿಗೆ ಹೇಗೆ ಭಾಷಣ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅನ್ನುವಂಥದ್ದು ಈಗ ಗೊತ್ತಾಗ್ಬೇಕಾಗಿದೆ. ಮುಖ್ಯವಾಗಿ ಇಲ್ಲಿ ಪೊಲೀಸರ ಸರಿಯಾದಂತ ವ್ಯವಸ್ಥೆ ಮಾಡಿದ್ರೆ ಇಲ್ವೋ ಅನ್ನುವಂಥದ್ದು ಗೊತ್ತಾಗ್ಬೇಕಾಗಿದೆ Maltesh.
Okay, thank you Harish. ನಾವು ಪ್ರತಿನಿಧಿ ಹರೀಶ್ ಹೇಳ್ತಾ ಇದ್ರಲ್ಲ, ಯಾವ ರೀತಿಯಾಗಿ ಅವ್ಯವಸ್ಥೆ ಇತ್ತು ಅಂತ ಅಂದರೆ ಒಂದು ಹಂತದಲ್ಲಿ ಮಾತು ಕೂಡ ಆಡದೆ ಆ ಕಾರ್ಯಕ್ರಮದಿಂದ ನಾಯಕರುಗಳು ಹೊರಟು ಹೋದ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.